ಪದ್ಮಕ್ಕ ಚೆನ್ನಾಗಿದೀಯಾ? ಅಯ್ಯೋ ಏನು ಚಂದ ಬಾಬಾ, ಏನು ಚಂದ, ದಿಕ್ಕೆಟ್ಟು ಪರದೇಸಿ ಹಂಗೆ ಹಾಕುಂತೀವಿ, ಯಾವ ಚಂದ. ಅದೇ ಕಾಕ, ಅದ್ಯಾಕೆ ಬಂದ್ಬಿಟ್ಟೆ ನೀನು? ನೀವು ಒತ್ಕೆರ್ ಮನೇಲಿ ಇಲ್ವಾ ಇದ್ದಿದ್ದು ನೀನು? ಅಯ್ಯೋ ಇದ್ದೆ ಕಣವ, ಇದ್ದೆ. ಇವಳಿಗೆ ಅನ್ನ ಮಾಡು ಅಂದರೆ ಹೋಗಿ ಕುಕ್ಕರ ಮಡಗಿದ್ಲು ಮರಗಿತ್ತಿ. ಅದೆಷ್ಟು ವರ್ಷ ಆಗಿತ್ತ ತಕಂಡು ಹಳೆ ಕುಕ್ಕರು. ಅವಳು ಬಳಸಿದ ಕುಕ್ಕರೆಯ ನಮ್ಗೆ ಆಚಾರಕ್ಕೆ ಅವಳು ಮಡಗ್ದಾಗ ಬ್ಲಾಸ್ಟ್ ಆಗಿರೋದಕ್ಕೆ ದೊಡ್ಡ ವಿಷಯ ಆಯ್ತಿತ್ತಿಲ್ಲ. ನಾವು ಒಲೆ ಮ್ಯಾಕ್ ಮಡಗಿದ್ಮೇಲೆ ಅನ್ನ ಐತಿತ್ತಿಲ್ಲ ಅಂದ್ಬಿಟ್ಟು ಅಕ್ಕಿ ಹಾಕೊಳ್ಳೋದು ಅಂದ್ಬಿಟ್ಟು ಅಕ್ಕಿ ತೊಳೆದು ಒಲೆ ಮ್ಯಾಕ್ ಮಡಗಿದ್ಲು. ಆಳ್ಗಡೆ ಸಿಡಿದ್ಬಿಟ್ಟು ಅದು ಗಾಜೊಂದು ಮಡಿಕೊಂಡವಳೆ ಇದನ್ನ ಸ್ಟವ್ವ ಗಾಜಿನ ಬರ್ತಾವಲ್ಲವ ಈಗ ಎಲ್ಲವ ಅಂತೇವ. ಅದನ್ನ ಅದ್ರ ಮ್ಯಾಗ ಪಟ್ಟದ ಸಿಡ್ದು ಎಲ್ಲ ಗಾಜು ಪುಡಿ ಪುಡಿಯಾಗಿ ಅದನ್ನ ನಮ್ಮ ಮೇಲೆ ಕ್ಯಾಣಕ್ಕೆ ಹೋದ್ರೆ ನಾನು ಕೂಡ ಜಗಳಕ್ಕೆ ಬಂದ್ಲು, ಹಿಂಗೆ ಮಾಡ್ದಲ್ಲ ಮಾಡ್ತಾರ ಅನ್ಕೊಂಡು. ಅದಕ್ಕೆ ಅಯ್ಯೋ ಬಿಡು, ನಾವು ಇರೋದ್ಕಲ್ವ ಅಲ್ಲಿ, ಕಲ್ಸೋ ಟೈಮಲ್ಲಿ ಕಲ್ಸೋಕಾಯ್ತದೆ ಈಗಲೇ ಏನು ಅನ್ಕೊಂಡು ಅರ್ದು ಬಂದೆ. ಓ ಹಂಗಕ್ಕ, ಸರಿ ಬಿಡು ಆಯಿತು, ಸರಿ ನಾಷ್ಟ ಇಕ್ಕ ಬರೋಣ. ಅಯ್ಯೋ ಯಾವ ನಾಷ್ಟನ ಬೇಡ ಏನು ಬೇಡ ಸುಮ್ಕಿರ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ ತಾಯಿ. ಸುಧಾ, ಆಳ್ಮನೆ ಜನ್ಮ ಇರೋದೇ ಬೇಡ ಅನ್ಸ್ಬಿಟ್ಟದೆ. ಏನು ಮಾಡಿಯೇ ಇವೆಣ್ಣ ಕಟ್ಕೊಂಡು ಎಲ್ಲಿ ಅಂತ ಹೋಗೋಣವ? ಆಗ ನೀನೇ ನಂಗೆ ನೆನ್ಪಂದಿದ್ದು. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಕ, ಸಿಕ್ಕಿಲ್ಲ ಸುಮ್ಮನಿರು, ಇರು ಏನಂತೆ ಬೇಡ ಅನ್ನ ಹೋಗು ಅನ್ನ ನಿನ್ನ. ಇರು ಎಷ್ಟು ದಿವಸ ಬೇಕಾರೆಯ, ನಾನು ಬೇಡ ಅನ್ನಕ್ಕಿಲ್ಲ ಕತೆ. ಜಾಸ್ತಿ ದಿವಸ ಇರಕ್ಕಿಲ್ಲ ಕಣವ, ಒಂದು 2 ದಿವಸ ನೋಡದ. ನಾವಿಲ್ಲಿ ಇರೋದು ನೋಡ್ಬಿಟ್ಟಾರೆಯ, ನಿಮ್ಮ ಅಣ್ಣನ ಕನೀಕರಣ ಬಂದದ ನೋಡದ ಅಂತ ಕಣವ. ಆಳ್ಗರಿ ಹೊಟ್ಟೆ ನೋವು ಭಾಳ ಜಾಸ್ತಿ ಆಗ್ಬಿಟ್ಟದ ಕಣವ ನನಗೆ. ಅವತ್ತು ಮಾತ್ರೆ ತಿರೋದ್ಮೇಲೆ ಬನ್ನಿ ಅಂದಿದ್ರು ಡಾಕ್ಟ್ರು, ನಾವು ಹೋಗೋಕ್ಕಾಗಲಿಲ್ಲ, ಬರೀ ತಗ ತಗ ಆಡ್ಕಂಡೆಯ. ಅದಕ್ಕೆ ಏನು ಹೊಟ್ಟೆ ನೋವು ಒಸಿಯಲ್ಲ ಕಣವ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳೋದಂದ್ರೆ ಒಂದು 500 ರೂಪಾಯಿ 1000 ರೂಪಾಯಿ ಇಲ್ಲ. ಈಗ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಬೇರೆ ಹೇಳೋರು, ಅದಕ್ಕೂ 3-4 ಸಾವಿರ ರೂಪಾಯಿ ದುಡ್ಡು ಆಯ್ತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವ. ಅದಕ್ಕೆ ಅಲ್ಲಿದ್ದೆ ಅಂದ್ರೆ ಬಾಯಿಗೆ ಬಂದಂಗೆ ಬೋದ್ಲು ನಮ್ಮ ಅದಕ್ಕೆ ಅವ್ರ ಕೈ ಬೋಯಿಸ್ಕೊಂಡು ಆಡ್ಸ್ಕೊಂಡು ಅಲ್ಲಿ ಇರ್ಬೇಕಾಯ್ತದಲ್ಲ ಅಂದ್ಬಿಟ್ಟು ನಾನು ಸುಮ್ಮ ಕರ್ದಿ ಬಂದೆ. ಅಯ್ಯೋ ಬುಡಕ, ಈಗೇನು ಗೊತ್ತೈತ ನಿನಗೆ? ಗೊತ್ತಿದ್ದು ಮಾಡಿದೀಯಾ? ಏನೋ ಗೊತ್ತಿಲ್ದಂತ ನಿಂಗೆ ಆಗಿರೋದು, ಅದಕ್ಕೆ ತಲೆಗೆಡ್ಸ್ಕೊಂಡಿಯಾಕ? ಪರವಾಗಿಲ್ಲ ಬಿಡು, ಎಷ್ಟು ದಿವ್ಸ ಬೇಕಾರಿರಿ ಏನಂತೆ ಇರಕ. ಏನು ಮನೇಲಿ ಜಾಗಿಲ್ವಾ? 3 ರೂಮವೇ, ಯಾವ್ದಾರ ಒಂದು ರೂಮ ಮನೆ ಕಳಿ ಆಯಿತು. ಪಾಪ ನಮ್ಮ ಅಕ್ಕನಂಗಲ್ವ ನೀನು, ಪಾಪ ಇರ್ರಕ ಏನಿಲ್ಲಕಂತೆ ನೀನು ಇರವ ಪುಟಿ. ವಾ ಏನಾರಯ್ಯ ನಿಮ್ಮ ಅಣ್ಣ ಇದೇ ದಾರಿಲಿ ಹೋಯ್ತಿರ್ತದಲ್ಲ, ಆಗ ಕರೀಲ್ಲ ನೀನು. ವಾತಾರು ಹೋಯ್ತು ಕನಕ, ವಾತಾರು ಹೋಯ್ತು ನೀನಾಗ ಅಂದಿದ್ರೆ ವಾತಾರ್ಲೆ ಕರೇನು ಬಣ್ಣ ಅಂತವ. ಕರಿತೀನಿ ಸುಮ್ಕಿರು, ಹೇಳ್ತೀನಿ ಅಣ್ಣಂಗೆ ಬುದ್ಧಿ ಬೇಡವಾ? ಅಲ್ಲ ಏನೋ ಒಂದು ಮಾತುಕತೆ ಬರ್ತದೆ. ನೀನು ಶ್ವಾಸೆ ಬಂದವಳೆ ಕನಕ, ಇಲ್ಲದೆ ಅವಳೆ. ಅಯ್ಯೋ ಇರ್ಲಾಕವ, ಇನ್ನೇನು ಮಾಡೋಣ ನಾನು, ಏನು ಮಾಡೋಣವ? ಕರ್ಕ ಬಂದಂತಲ್ಲ ಅವನೇ ಹೋಗಿ ಗೋಗಿರ್ಕೊಂಡು. ಹ್ಞೂ ನೆನೆ ಸಂಜೆಲ್ಲ ಅಂತಿತ್ತು ನಾನು ಬಂದ್ಬಿಟ್ಟದಲ್ಲಕ್ಕ, ಬಂದ್ಬಿಟ್ಟದಲ್ಲ ನಾನು ಸೊಸೆ ಅನ್ನ. ಹ್ಞೂ ಕಣವ, ಕರ್ಕ ಬಂದೆ ಕಣವ, ಹೋಗಿ ಹೇಳ್ಬಿಟ್ಟು ಬಂದಿದೆ. ಕರ್ಕ ಬಂದು ಬಿಟ್ಬಿಟ್ಟು ಹೋಗವನೆ ನನ್ನ ಮಗ ಕ್ಯಾನ್ಸಕ್ಕೆ ಅಂತಿತ್ತು. ರಾತ್ರಿ ಬಂದಪ್ಪ ನಿಮ್ಮ ಇದ ಸಾಸಂಕ, ನಾನೇ ನೋಡ್ದೆ ಕನಕ. ಅಯ್ಯೋ ಏನೋ ಕಾಣೆ ಕಣ ಸುಧಾ, ನಮ್ಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ತಗೆ. ತಲೆ ಕೆಟ್ಟು ಕೆರಡ್ದಂಗೆ ಆಯ್ತದೆ. ಆಳ್ಮನೆ ಹೊಟ್ಟೆ ನೋವು ದಿಸ್ ದಿವ್ಸ ಜಾಸ್ತಿ ಆಯ್ತದೆ ಕಣವ. ಅದು ಏನಾಗಿರೋದು? ಮಾತ್ರೆ ಮೆಡಿಸನ್ ಎಲ್ಲ ಮುಗಿದ್ಮೇಲೆ ಬನ್ನಿ ಅಂದಿದ್ರು, ಏನು ಮಾಡಿಯೇ ಥೂ. ಅಯ್ಯೋ ಇನ್ನೇನು ಮಾಡಿಯಾಕ? ಏನು ಬೇಕು ಅಂತ ಮಾಡಿದೀಯಾ? ಅದಕ್ಕೆ ಯಾಕಂಗೆ ಬೇಜಾರು ಮಾಡ್ಕೊಂಡಿ ನೀನು? ಸುಮ್ಮನಿರು ಆಯಿತು, ನಾನೇ ಒಂದು 2000 ರೂಪಾಯಿ ದುಡ್ಡು ಕೊಟ್ಟನು, ಬೇಕಾದ್ರೆ ಆಮೇಲೆ ಕೊಡಿವಂತೆ. ತೋರ್ಸ್ಕಕ್ಕ, ನಮ್ಮ ಹೊಟ್ಟೆ ಇರ್ತಾವು ಇಸ್ಕೊಡ್ತೀನಿ.
ತೋರ್ಸ್ಕೊ ಹೋಗ ಹಾಸ್ಪಿಟ್ಲಿಗೆ ನೀನು. ಆಮೇಲೆ ಬೇಕಾದ್ರೆ ಕೊಡಿವಂತೆ ಹೋಗು, ಏನು ಪರವಾಗಿಲ್ಲ. ಅಯ್ಯೋ ಏನೋ ಕಣವ ಅಂತಂಗೆ ಹೆಂಗೆ ಪಾಪ, ಯಾವಾಗಲೂ ಕಷ್ಟ ಸುಖ ಕಾಯ್ತೀಯ ಕಣವ. ಎಲ್ಲಿಗೆ ಹೋಗ್ಬೇಕು ಅಂತ ನಾವು ಯತ್ನೆ ಮಾಡ್ಬೇಕಾದ್ರೆ ಮನ್ಸಿಗೆ ಬಂದಿದ್ದೆ ನೀನು ಕಣವ. ಬಂದಿರೋ ಸರಿಕ ಸುಮ್ಕಿರು. ಯಾರೇ ಹೋಗಿ ನೀನು ಎಷ್ಟು ದಿನ ನಿನ್ನ ಮಗಳುವೆ ಅಲ್ಲ ಅವರಲ್ಲ ಅಂದಾಗ ಅಣ್ಣಂಗೆ ನಾಚಿಕೆ ಆಯ್ಕಿಲ್ವಾ? ಆಗ ಬಂದು ಕರ್ಕೊ ಹೋಯ್ತದ ಸುಮ್ಮನಿರಕ. ಅದಕ್ಕೆ ಯತ್ನೆ ಮಾಡಿಯ ನೀನು? ಅಯ್ಯೋ ಏನು ಕರ್ಕೊ ಹೋದನೋ ಏನೋ, ಸೊಸೆ ಬೇರೆ ಅವಳಲ್ಲ ಹೋಗಿ ಇಟ್ಟು ಮಾಡಿಕ್ಕಕ್ಕೆ ಇನ್ನೇನಾಗಬೇಕು, ಇನ್ಯಾಕೆ ಬಂದು ಕರ್ಕೊಂಡು ಹೋದನೋ ಅವನು? ಅಯ್ಯೋ ಸುಮ್ಮನಿರು ನೀನು, ಎಲ್ಲನೂ ನೀನೇ ಯತ್ನೆ ಮಾಡ್ಕತೀಯಲ್ಲ ನೋಡ, ಸುಮ್ಮನಿರಕ ಅದಕ್ಕಕ್ಕ. ಅವ ಅಣ್ಣ ಏನಾರು ಹೋಗ್ಬೇಕಾರೆ ಕರಿತೀನಿ ಸುಮ್ಕಿರು, ಹೊಟ್ಟೆ ನೋವು ಅಂದ್ಬಿಟ್ಟು ಮನಿಕೋ ನೀನು ಸುಮ್ಮನೆ ನೀನು. ನಾನು ಹೇಳ್ಬಿಟ್ಟು ಅಣ್ಣನಿಗೆ ಇಲ್ದಾರು ಹೋಗಿ ಮಾತಾಡ್ಕೆ ಬರ್ತೀನಿ ಸುಮ್ಕಿರಕ ನಿಮ್ಮ ಮನೆಗೆ, ಅದಕ್ಕೇನಂತೆ. ಹ್ಞೂ ಕಣ್ಮಗ ಹಂಗೆ ಮಾಡು ನೀನು. ನಮ್ಮ ಮನೆಗೆ ಹೋಗಿ ಮನೆ ತಗಿರ್ತಾನಲ್ಲ ಆಗ ಹೇಳು ನೋಡದ. ಆಯ್ತಿಲ್ಲ ಕಣ್ಣಲ್ಲೇ ಸುಧಾ, ನನಗೆ ಆಯ್ತಿಲ್ಲ ಜೀವಕ್ಕಾಗಿದ್ರೆ ನಾನು ಎಲ್ಲರೂ ಕೂಲಿ ಮಾಡ್ಕೊಂಡೆ ಉಣ್ಣದ ನಾನು, ನನ್ನ ಜೀವಕ್ಕೆ ಆಯ್ತಿಲ್ಲ, ನನಗೆ ಅಷ್ಟೊಂದು ತೊಂದರೆ ಆಯ್ತದೆ. ಏನು ಮಾಡಿ ನನಗೆ ಒಸಿದಾಯ್ತಲ್ಲ ಇದೇ ಕಾಕ. ನಾನು ಹೇಳ್ತೀನಿ ಏನಿಲ್ವಾ, ಹೇಳಿ ಮಾಕ ತೊಳ್ಕೊಳ್ಳಿ, ಊಟ ಮಾಡಿವ್ರಂತೆ, ನಾಷ್ಟ ಮಾಡಿವ್ನಿ. ಹೋಗ ಪುಟ್ಟಿ ನೀನುವೇ ಹೋಗವ ತೊಳಿ ಮಾಕವ, ಆಮೇಲೆ ತೊಳ್ಕೊತೀನಿ ಆಂಟಿ. ಇದು ಕಾಲೇಜ್ಗೆ ಹೋಗಿಲ್ವ ಇದು? ಅಯ್ಯೋ ಎಲ್ಲವ ಅವತ್ತಿನ ಕಾಲೇಜ್ಗೆ ಹೋಗಿಲ್ಲ, ಎಲ್ಲಿ ಹೋಯ್ತಿದ್ದಾಳು ಕಾಲೇಜ್ಗೆ? ಅಲ್ಲ ಕನಕ, 50-60 ಸಾವಿರ ಪೀಚ್ ಕಟ್ಬಿಟ್ಟು ನೀನು ಮನೇಲಿ ಇಸ್ಕೊಂಡಾರ ಬೆಣ್ಣ ಕಾಲೇಜ್ಗೆ ಕಳಿಸ್ದಂಗೆ. ಅಯ್ಯೋ ಏನು ಮಾಡಿಯವ, ನಾವು ಅಲ್ಲಿ ಇತ್ಕೊಂಡು ಅಲ್ಲಿಂದ ಹೆಂಗೆ ಹೆಂಗೆ ಬತ್ತ ಹೋಯ್ತಾ ಇರೋದು ಅನ್ಕೊಂಡು ಸುಮ್ಮನೆ ಆದ್ಲು. ನೋಡ ತಾಡವ, ಏನಾದದು ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕಣವ. ನಮ್ಮ ಮನೆಗಳಲ್ಲಿ ಎಷ್ಟು ವರ್ಷ ಇದ್ರೂ ನಾವು ಇವು ಅನ್ಸಕ್ಕಿಲ್ಲ. ಎಷ್ಟೇ ಆದ್ರೂ ಅಪ್ಪನ ಮನೆ ಅಂದ್ರೆ ಕೊಟ್ಟೆ ಕುಲ್ಕೋರ್ಗು ಅನ್ನೋದು ಅದಕ್ಕೆ ಮತ್ತೆ ಹೇಳಿರೋದು ಇರಿಕು. 15 ಇರೋಕ್ಕಾಗ್ನಿವಲ್ಲವ ನನಗೆ, 15 ಇರೋಕ್ಕಾಗ್ನಿಲ್ಲ. ಇಂದು ತಪ್ಪು ಕನಕ, ಯಾಕೆ ಹೊಡೆದಿನಿ ನಮ್ಮ ಅಣ್ಣನಿಗೆ? ಒಡೆಯೋದಕ್ಕೆ ತಪ್ಪು ಸಿಕ್ಕಾಕೊಳ್ಳೋದು ಯಾಕಕ್ಕ? ತಪ್ಪು ಸಿಕ್ಕಾಕೊಂಡು ಆಮೇಲೆ ಕೆಟ್ಟದು ಅನ್ಸ್ಕೊಂಡಿಯಾ? ನಿನಗೂ ಬುದ್ಧಿ ಇಲ್ಲ. ಅಣ್ಣ ಏನು ಕಮ್ಮಿ ಮಾಡಿತ್ತು ನಿನಗೆ? ಉಣ್ಕೊಂಡ್ ತಿನ್ಕೊಂಡು ಇರ್ನಾರ್ಕೆ ಹಿಂಗೆ ಆಡಾರ? ಅಯ್ಯೋ ಏನು ಮಾಡೋದವ ಇವತ್ತು ನನಗೆ ನಿಜವಾಗ್ಲೂ ಆ ಜಯಣ್ಣಿಂದ ನಮ್ಮ ಮನೆ ಹಾಳಾಗೋಯ್ತು ಕಣವ. ದೇವ್ರನಿಗೂ ಅವನಿಂದನೇ ಅರ್ಧ ಚಾಡಿ ಹೇಳಿ ಹೇಳಿ ನಿಮ್ಮ ಅಣ್ಣ ಯಾವುದೊಂದಕ್ಕೂ ತಲೆಗೆಡ್ಸ್ಕೊಂಡಿತ್ತಿಲ್ಲ ಕಂತಾಯಿ, ಯಾವುದೊಂದಕ್ಕೂ ತಲೆಗೆಡ್ಸ್ಕೊಂಡಿತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಜಯಣ್ಣಿಂದ ನಮ್ಮ ಮನೆ ಹಾಳಾಗೋಯ್ತು, ಮನೆ ಹಾಳು ಮಾಡ್ಬಿಟ್ರು ಕಣವ. ಅಲ್ಲ ಕನಕ, ನೀನು ಏನಾರು ಅನ್ಕೋ, ಗಂಡನ ಮನೆ ಬಾಳಿದ್ರೆಯ ಹೆಣ್ಮಕ್ಳಿಗೆ ಒಂದು ಯೋಗ್ಯತೆ ಇರೋದು ಗೊತ್ತಾ? ಗಂಡನ ಬಿಟ್ಬಿಟ್ಟು ಹೋಗ್ಬಿಟ್ರೆ ಬೆಲೆ ಸಿಕ್ಬಿಟ್ಟದ. ಈಗ ನಮ್ಮನೆ 5 ಎಕರೆ ಜಮೀನದೇ ಮನದೇ, ಹೋಗಿ ನಾನು ಅಲ್ಲಿ ಕುತ್ಕೊಬಿಟ್ರೆ ಚಂದ ಅನ್ಸ್ಬಿಟ್ಟದ. ನನ್ನ ತಮ್ಮನ್ಗೆ ಯಾರೇನು ಕೊಟ್ಟಾರು? ಅಷ್ಟೋ ಸೊಪ್ಪು ಇರಬೇಕು ಕನಕ ಗಂಡನ ಮನೆ. ಅಲ್ಲ ಇಷ್ಟು ದೊಡ್ಡ ಹೆಣ್ಣು ಕರ್ಕೊಂಡು ಊರೂರು ಸುತ್ತುತ್ತೀಯಲ್ಲ, ಚಂದ ಅಂದಾರ ಗೊತ್ತಾಗಕ್ಕಿಲ್ವಕ್ಕ? ಕುತ್ಕೋತಾಗೆ ಇನ್ನೇನು ಮಾಡೋಣ ನಾನು? ಇವು ನಾನು ಒಬ್ಳೆ ಥರ ಹೋಗಿದ್ದು, ಇವಳು ಅದಕ್ಕೆ ಅಂತವಿದ್ಲು. ಅಲ್ಲಿಂದ ಬಂದು ನಾನೇನು ಮಾಡೋಣವ, ನಾನೇನು ಮಾಡೋಣ ಹೇಳು? ಇವಳಿಂದ ತೊಡಗಲಿಂದ ಅಲ್ಲಿ ಕುಕ್ಕರ್ ಬ್ಲಾಸ್ಟ್ ಮಾಡ್ಬಿಟ್ಟು ಬಂದು ಅಡುಗೆ ಮನೆ ಚಿದ್ರಿಸ್ಬಿಟ್ಟು. ಅಯ್ಯೋ ಥೂ, ಅವು ಏನು ಮಾಡೋದು, ಏನು ಬಾಯಿ ಬಂದಾಗ ಮಾತಾಡಿದ್ಲು. ಮಾತಾಡ್ದಾನೆ ಸುಮ್ಮನೆ ಬಿಟ್ಟಾರ, ನೀನಾಗಿ ಸುಮ್ಮನೆ ಬಿಡಿವಕ್ಕ. ಅಡುಗೆ ಮನೆ ನಂಗೆ ಇತ್ತರ್ಗೆಡ್ಸಿನಿ ಅಂತೀಯಲ್ಲ, ಹಂಗೆ ಮಾಡಿದಾಗ ಸುಮ್ಮನೆ ಅದಾರ ಯಾರ್ಯಾದ್ರೂ.
ಬೊಯ್ದಾನೆ ಆಡ್ದಾನೆಯ. ಸರಿ ಬಿಡು, ನೀನುವೇ ಚಂದಾಗಂತಿ ಯಾಕಂತೆ. ಏನು ಚಂದ ಚಾರು ಹೋಗೋತ್ತಾಗೆ. ಹೋಗು ಒಂಚೂರು. ಏನು ಮಾಡಿದಿ? ನಾನು ಹಿಟ್ಟೆ ಮಾಡ್ತಿ, ತರಕಾರಿ ಸಾರು ಮಾಡಿಕಂಡ್ ಬಾ, ಉಣ್ ಬಾ. ಹ್ಞೂ, ಉಣ್ತೀನಿ, ಹೋಗಬ ಹೋಗು ನೀನು ಮಕೈಕ ತೊಳೆಯೋಗು. ಹ್ಞೂ ಸರಿ ಆಯಿತು, ನಾನುವೇ ಮಕೈ ತೊಳ್ಕೊತೀನಿ. ತೊಳ್ಕೋಗಿ ನೀವೇ ಕಡೆದಲ್ಲಿ ನೀರು ಕದಬೇಕಂತೆ. ಅಮ್ಮ, ಹೆಂಗಮ್ಮ ಮಾಡೋದೀಗ? ಇಲ್ಲಿ ಹೆಂಗಿರೋದು ಇವ್ರ ಮನೇಲಿ? ನೋಡ ಸುಮ್ಮನಿರು, ನಿಮ್ಮ ಅಪ್ಪ ಎಲ್ಲಾರು ಕಂಡ್ರೆ ಕರ್ದ್ಬಿಟ್ಟು ಮಾತಾಡಕ್ಕಾಯ್ತದೆ. ಇಲ್ಲರ ಆಂಟಿನೇ ಕಳ್ಸೋದ, ಮಾತಾಡ್ಕೊ ಬರ್ತಾಳಂತೆ. ಹೆಂಗಾರೆ ಅಲ್ಲಿ ಮೊದ್ಲು ಹೋಗಿ ಮನೆಗೆ ಸೇರ್ಕೋಬೇಕು ಕಣಮ್ಮ. ಅಲ್ಲಿ ಇಲ್ಲಿ ಎಷ್ಟು ದಿವಸ ಅಂತ ಅಲೆಕದದು? ಅಯ್ಯೋ, ಅಲೆಕದವ ಇಲ್ಲಿ ಎಷ್ಟು ದಿವ್ಸ ಗಂಟ ಅಲ್ಕೊಂಡು ಕುತ್ಕೊಂಡು ಅಲ್ಲಿ ಇಲ್ಲಿ ಬೇಡಕತೆ. ಹೋಗದ ಸುಮ್ಮನಿರು. ಹ್ಞೂ, ಆದಷ್ಟು ಬಿರ್ನೆ ಹೋಗ್ಬೇಕನಮ್ಮ. ಹೋಗೈತೆ ಸುಮ್ಕಿರವ, ಹೋಗೈತೆ ಸುಮ್ಮನಿರು. ಆಕ ಮಗ ಪುಟಿ ಬವ್ವ ತೊಳ್ಕಳಿ ಮಾಕ್ವ. ಅಕ್ಕ, ಇಟ್ಟಾರತ್ತದೆ ಬಾ ಉಣ್ಣುವಂತೆ. ಇವ ಆಂಟಿ ಯಾಕೆ ಹಿಂಗೆ ರಾಗ ಹೇಳ್ದಳು? ಹಂಗೆ ಅವ್ರು ಊರ್ದಿಕ ಮಾತಾಡೋದಕ್ಕತ್ತೆ ನಡಿ. ಹ್ಞೂ ಸರಿ ಸರಿ ಆಯಿತು, ನೀನು ತೊಳೆಕಮ್ಮ, ನಾನು ಆಮೇಲೆ ತೊಳಿತೀನಿ. ಅವತ್ತಿನ ಬೇರೆ ಕಾಲೇಜ್ಗೆ ಹೋಗಿಲ್ಲ ಅಲ್ಲ. ನೋಡಮ್ಮ, ಎಷ್ಟು ಮಟ್ಟು ಬುದ್ಧಿ ಕಲ್ತದೆ ಅಪ್ಪ ಅಂತ. ಅದೇ ಕರ್ಕ ಬರಕ್ಕೆ ಹೋಗಿತ್ತು ಅಣ್ಣನ ಹೊತ್ಕೆನುವೆ. ಅಷ್ಟೆಲ್ಲ ಮಾಡ್ಬಿಟ್ಟು ಅಷ್ಟು ಅವಮಾನ ಮಾಡ್ಬಿಟ್ಟು ಹೋಗವ್ರೆ. ಅಪ್ಪನಿಗೆ ಮಾನ ಮರೋದಿ ಬೇಡವಾ? ತಿರ್ಗ ಹೋಗಿ ಕಾಲು ಕಟ್ಟದಲ್ಲ. ಅಯ್ಯೋ, ಏನಾರು ಮಾಡ್ಕೊಳ್ಳಿ, ಹೋಗತ್ತಾಗೆ ಹೋಗು, ಮಕ ತೊಳೆಗೆ ಹೋಗಿ. ನೋಡಿ ನನ್ನ ಪರಿಸ್ಥಿತಿ, ವಾಳ್ ಮನೆ ಹೊಟ್ಟೆ ಏನೋ ಹೊಸಿನೋ ಐತಲ್ಲ. ಹ್ಞೂ ಥೂ, ನಿಜವಾಗ್ಲೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗದೆ. ಆಯ್ತೇನೆ ಇಲ್ಲ ನನಗೆ, ಹೊಟ್ಟೆ ನೋಯ್ತದೆ. ಇವ್ರು ನೋಡಿದ್ರೆ ಮಾತಾಡ್ಸೋಕ್ಕೂ ಇಲ್ಲ. ಏನು ಕಷ್ಟ ಸುಖ ಹೇಳ್ಕೊಳ್ಳೋದಂದ್ರೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತೇನೆ ಇಲ್ಲ ನನಗೆ. ದೇವ್ರನ್ಗೂ ತಲೆಗೆ ಹುಚ್ಚು ಬಂದಂಗೆ ಆಗ್ಬಿಟ್ಟದ ನನಗೆ ಕಣ್ರಪ್ಪ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ನೀವಾರೇ ಒಂಚೂರು ನನ್ನ ಗಂಡಂಗೆ ಕಮೆಂಟ್ ಮಾಡಿ ಹೇಳಿ, ಹೆಂಗಾರು ಮಾಡಿ ಮನೆಯೊಳಗೆ ಸೇರಿಸ್ಕೊ ಅಂತ. ಹಾಳು ಮನೆ ಜೀವಕ್ಕೆ ಆಗಿದ್ರೆ ಏನಾರು ಇದು ಮಾಡ್ಬೋದಾಗಿತ್ತು. ನಂಗೆ ಜೀವಕ್ಕೆ ಐತೆ ಅಲ್ವಲ್ಲ, ಓಸಿ ಹೊಟ್ಟೆ ನೋಯ್ತಾ ಇಲ್ಲ. ಅವ್ರು ಬೇರೆ ನೋವು ಕಮ್ಮಿ ಆಗದಾರೆ ಬನ್ನಿ ಅಂತ ಹೇಳಿದ್ರ. ಈಗ ನೋಡಿದ್ರೆ ಇದು ನೋವು ಕಮ್ಮಿ ಆಯ್ತದೆ ಏನೂ ಇಲ್ಲ, ಭಯ ಆಯ್ತದೆ, ಏನಾಗಿದ್ದದು ಏನೋ ಅಂದ್ಬಿಟ್ಟು. ಜಾಸ್ತಿನೇ ನೋವು ಜಾಸ್ತಿ ಆಗ್ಬಿಟ್ಟದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ ಕಣ್ರಪ್ಪ. ನೀವೇ ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.